ಹಾಯ್ ಹಲೋ ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತು ನಾವು S D A P D P C P S I ಮತ್ತು ಕರ್ನಾಟಕ ಟಿ ಇ ಟಿಗೆ ಸಂಬಂಧಪಟ್ಟಂಥ ವೆರಿ ವೆರಿ ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ಇವತ್ತು ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ. ಸೌರ ವ್ಯವಸ್ಥೆ ಅಂಥೇಳಿ ಈ ಟಾಪಿಕ್ ಮೇಲೆ ಯಾವ ರೀತಿ ಪ್ರಶ್ನೆಗಳು ಬರ್ಬೋದು ಅಂತೇಳಿ ನಾವು ಚರ್ಚೆಯನ್ನು ಮಾಡ್ತಾ ಹೋಗೋಣ. ಸೌರ ವ್ಯವಸ್ಥೆ. ಸೌರ ವ್ಯವಸ್ಥೆಯು ಸೂರ್ಯನ ಸುತ್ತ ಕೇಂದ್ರೀಕೃತವಾಗಿರುವಂಥ ಒಂದು ವ್ಯವಸ್ಥೆ. ಹಾಗಾಗಿ ಸೂರ್ಯನನ್ನು ನಾವು ಸೌರವ್ಯೂಹದ ಪೋಷಕನೆಂದು ಪರಿಗಣಿಸಬಹುದು. ಸೌರವ್ಯೂಹವು ಸೂರ್ಯ, ಗ್ರಹಗಳು ಮತ್ತು ಚಂದ್ರನನ್ನು ಒಳಗೊಂಡಿದೆ. ಈ ಸೌರ ವ್ಯೂಹವು ಸೌರ ವ್ಯವಸ್ಥೆಯು ಸೌರವ್ಯೂಹವು ಸೂರ್ಯ, ಗ್ರಹಗಳು ಮತ್ತು ಚಂದ್ರನನ್ನು ಒಳಗೊಂಡಿದೆ. ಸೌರವ್ಯೂಹದಲ್ಲಿ ಎಂಟು ಗ್ರಹಗಳಿವೆ. ಪ್ರಶ್ನೆ ಆಗ್ತದೆ ನೋಡ್ರಿ, ಪ್ರಮುಖವಾಗಿ ಸೌರವ್ಯೂಹದಲ್ಲಿ ಎಂಟು ಎಷ್ಟು ಎಷ್ಟು ಗ್ರಹಗಳು ಕಂಡುಬರ್ತಾವ ಅಂತಂದ್ರೆ ಎಂಟು ಗ್ರಹಗಳು ಕಂಡುಬರ್ತವೆ. ಇವಲ್ಲದೆ ಸೌರವ್ಯೂಹವು ಸಾವಿರಾರು ಸಂಖ್ಯೆಯ ಉಪಗ್ರಹಗಳೆಂದು ಕರೆಯಲ್ಪಡುವಂಥ ಸಣ್ಣ ಗ್ರಹಗಳು ಮತ್ತು ಹಲವಾರು ಧೂಮಕೇತುಗಳನ್ನು ಒಳಗೊಂಡಿದೆ. ಸೌರವ್ಯೂಹದ ಗ್ರಹಗಳೆಂದು ಗ್ರಹಗಳೆಂದರೆ ಸೂರ್ಯನ ಅವುಗಳಿಗೂ ಮತ್ತು ಗ್ರಹಗಳಿಗೂ ಮತ್ತು ಸೂರ್ಯನಿಗಿರುವಂಥ ಇರುವಂಥ ಒಂದು ಅಂತರದ ಅನುಕ್ರಮವಾಗಿ ನಾವು ಗ್ರಹಗಳನ್ನ ನೋಡ್ತಾ ಹೋಗೋಣ. ಬುಧ ಗ್ರಹ, ಶುಕ್ರ ಗ್ರಹ, ಭೂಮಿ, ಮಂಗಳ, ಗುರು, ಶನಿ, ಯುರೇನಸ್, ನೆಪ್ಚೂನ್ ಈ ರೀತಿ ಅಂತಂದ್ರೆ ಎಂಟು ಗ್ರಹಗಳನ್ನು ನೋಡ್ತೀವಿ. ಮೊದಲಿಗೆ ಸೂರ್ಯಗ್ರಹದ ಬಗ್ಗೆ ನೋಡ್ತಾ ಹೋಗೋಣ. ಸೂರ್ಯನ ಕುರಿತು ನಾವು ಅಧ್ಯಯನ ಮಾಡ್ತಾ ಹೋಗೋಣ. ಸೂರ್ಯಗ್ರಹ, ಸೂರ್ಯ, ಸನ್ ಅಂತ ಕರಿತೀವಿ. ಸೂರ್ಯನು ಸೌರ ವ್ಯವಸ್ಥೆಯ ಅತ್ಯಂತ ದೊಡ್ಡ ಸದಸ್ಯ ಹಾಗೂ ಸೌರವ್ಯೂಹದ ಎಲ್ಲ ಗ್ರಹಗಳು ಇವನ ಸುತ್ತ ಪ್ರದಕ್ಷಿಣೆ ಹಾಕ್ತವೆ. ಸೂರ್ಯನು ಸೌರ ವ್ಯವಸ್ಥೆಯ ಅತ್ಯಂತ ದೊಡ್ಡ ಸದಸ್ಯ ಅಂತ ಕರಿತೀವಿ ನಾವು. ಹಾಗೂ ಸೌರವ್ಯೂಹದ ಎಲ್ಲ ಗ್ರಹಗಳು, ಈ ಸೌರವ್ಯೂಹಕ್ಕೆ ಸಂಬಂಧಪಟ್ಟಂಥ ಎಲ್ಲ ಗ್ರಹಗಳು ಅಂತಂದ್ರೆ ಸೂರ್ಯನನ್ನು ಪ್ರದಕ್ಷಿಣೆ ಹಾಕುತ್ತವೆ. ಸಂಪೂರ್ಣ ಸೌರ ವ್ಯವಸ್ಥೆಯ ಶಾಖ ಮತ್ತು ಬೆಳಕಿಗೆ ಸಂಪೂರ್ಣವಾಗಿರುವಂಥ ಸೌರ ವ್ಯವಸ್ಥೆಯ ಶಾಖ ಮತ್ತು ಬೆಳಕಿಗೆ ಸೂರ್ಯನೇ ಏಕೈಕ ಆಧಾರ ಅಂತ ಕರಿತೀವಿ ನಾವು. ಈ ಭೂಮಿ ಮೇಲೆ ಶಾಖ ಮತ್ತು ಬೆಳಕು ಬರುವಂಥದ್ದು ಯಾವುದು ಅಂದರೆ ಯಾವ ಒಂದು ಗ್ರಹ, ಯಾವ ಒಂದು ವ್ಯವಸ್ಥೆಯಲ್ಲಿ ಅಂತಂದ್ರೆ ಸೂರ್ಯನೇ ಅಂತ ಕರಿತೀವಿ ನಾವು. ಪ್ರಮುಖವಾಗಿ ಈ ಹಗಲು ಮತ್ತು ರಾತ್ರಿಗಳು ಸಂಭವಿಸುವಂಥದ್ದು ಮತ್ತು ಬೆಳಕು, ಶಾಖ ನಮಗೆ ನಮಗೆ ಬೇಕಾಗಿರುವಂಥದ್ದು ಎಲ್ಲವನ್ನು ಕೂಡ ಅಂತಂದ್ರೆ ಸೂರ್ಯನಿಂದ ಸಿಗುವಂಥದ್ದು. ಸೂರ್ಯನು ಭೂಮಿಯಿಂದ ಅಂದಾಜು ಒಂದು ನೂರ ನಲವತ್ತೊಂಬತ್ತು ಪಾಯಿಂಟ್ ಎಂಟು ಮಿಲಿಯ ಕಿಲೋಮೀಟರ್ ದೂರದಲ್ಲಿದ್ದಾನೆ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಪ್ರಶ್ನೆ ಆಗ್ತದೆ. ಸೂರ್ಯನು ಭೂಮಿಯಿಂದ ಅಂದಾಜು ಎಷ್ಟು ಕಿಲೋಮೀಟರ್ ದೂರದಲ್ಲಿದ್ದಾನೆ ಅಂತಂದ್ರೆ ಒಂದು ನೂರ ನಲವತ್ತೊಂಬತ್ತು ಪಾಯಿಂಟ್ ಎಂಟು ಕಿಲ್ ಮಿಲಿಯನ್ ಮಿಲಿಯನ್ ಕಿಲೋಮೀಟರ್ ದೂರದಲ್ಲಿದ್ದಾನೆ. ಸೂರ್ಯನ ಕಿರಣವು ಭೂಮಿಯನ್ನು ತಲುಪಲು ಸೂರ್ಯನ ಕಿರಣವು ಭೂಮಿಯನ್ನು ತಲುಪಲು ಎಂಟು ನಿಮಿಷಗಳ ಕಾಲ ತೆಗೆದುಕೊಳ್ತಾನೆ. ವೆರಿ ವೆರಿ ಇಂಪಾರ್ಟೆಂಟ್, ಇದು ಕೂಡ ಪ್ರಶ್ನೆ ಆಗ್ತದೆ. ಸೂರ್ಯನ ಕಿರಣವು ಭೂಮಿಯನ್ನು ತಲುಪಲು ಎಷ್ಟು ನಿಮಿಷಗಳ ಕಾಲ ತೆಗೆದುಕೊಳ್ಳುತ್ತಾ ಅಂತಂದ್ರೆ ಎಂಟು ನಿಮಿಷಗಳು. ಎಷ್ಟು? ಎಂಟು ನಿಮಿಷಗಳು. ಇನ್ನು ಸೂರ್ಯನು ಭೂಮಿಯಿಂದ ಅಂದಾಜು ಎಷ್ಟು ಕಿಲೋಮೀಟರ್, ಎಷ್ಟು ಮಿಲಿಯನ್ ಕಿಲೋಮೀಟರ್ ದೂರದಲ್ಲಿದೆ ಅಂತಂದ್ರೆ ಒಂದು ನೂರ ನಲವತ್ತೊಂಬತ್ತು ಪಾಯಿಂಟ್ ಎಂಟು ಮಿಲಿಯನ್ ಕಿಲೋಮೀಟರ್ ದೂರದಲ್ಲಿದ್ದಾನೆ. ನೆಕ್ಸ್ಟ್ ಚಂದ್ರ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಇವೆಲ್ಲ ಕೂಡ ಪ್ರಶ್ನೆ ಆಗಿರುವಂಥದ್ದು, ಮುಂದೆ ಕೂಡ ಪ್ರಶ್ನೆ ಆಗುವಂಥ ಸಾಧ್ಯತೆ ಇರುವಂಥದ್ದು. ಇವಾಗ ಚಂದ್ರನ ಬಗ್ಗೆ ನೋಡ್ತಾ ಹೋಗೋಣ. ಚಂದ್ರ ಭೂಮಿಗಿರುವ ಏಕೈಕ ಉಪಗ್ರಹ ಅಂತ ಕರಿತೀವಿ ನಾವು. ಚಂದ್ರ ಅಂತಂದ್ರೆ ಭೂಮಿಗೆ ಇರುವಂಥ ಏಕೈಕ ಉಪಗ್ರಹ ಯಾವುದಂತಂದ್ರೆ ಅದು ಚಂದ್ರ. ಭೂಮಿಗೂ ಮತ್ತು ಚಂದ್ರನಿಗಿರುವ ಸರಾಸರಿ ದೂರ ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಇದು ಕೂಡ ಪ್ರಶ್ನೆ ಆಗ್ತದೆ. ಭೂಮಿ ಮತ್ತು ಚಂದ್ರನಿಗಿರುವಂಥ ಸರಾಸರಿ ದೂರ ಎಷ್ಟಂತಂದ್ರೆ ಮೂರು ಲಕ್ಷದ ಎಂಬತ್ನಾಲ್ಕು ಸಾವಿರದ ನಾಲ್ಕುನೂರು ಕಿಲೋಮೀಟರ್ಗಳಾಗಿವೆ. ಇದು ಕೂಡ ಪ್ರಶ್ನೆ ಆಗಿದೆ. ಭೂಮಿ ಮತ್ತು ಚಂದ್ರನಿಗಿರುವಂಥ ಸರಾಸರಿ ದೂರವೆಷ್ಟಂತಂದ್ರೆ ಮೂರು ಲಕ್ಷದ ಎಂಬತ್ನಾಲ್ಕು ಸಾವಿರದ ನಾಲ್ಕುನೂರು ಕಿಲೋಮೀಟರ್ಗಳು. ಇನ್ನು ಚ ಚಂದ್ರನ ವ್ಯಾಸ ಎಷ್ಟಂತಂದ್ರೆ ಮೂರು ಸಾವಿರದ ನಾಲ್ಕುನೂರ ಎಪ್ಪತ್ತೈದು ಕಿಲೋಮೀಟರ್ಗಳಾಗಿವೆ. ಇದು ಕೂಡ ಪ್ರಶ್ನೆ ಆಗ್ತದೆ. ಚಂದ್ರನ ವ್ಯಾಸ ಎಷ್ಟಂತಂದ್ರೆ ಮೂರು ಸಾವಿರದ ನಾಲ್ಕುನೂರ ಎಪ್ಪತ್ತೈದು ಕಿಲೋಮೀಟರ್. ಹಾಗೂ ಚಂದ್ರನು ಭೂಮಿಯ ಸುತ್ತ ಒಂದು ಪ್ರದಕ್ಷಿಣೆ ಹಾಕಲು, ಇದು ಕೂಡ ಪ್ರಶ್ನೆ ಆಗ್ತದೆ. ಚಂದ್ರನು ಚಂದ್ರನು ಭೂಮಿಯ ಸುತ್ತ ಒಂದು ಪ್ರದಕ್ಷಿಣೆ ಹಾಕಲು ಇಪ್ಪತ್ತೇಳು ದಿನ ಏಳು ಗಂಟೆ ನಲವತ್ತು ನಲವತ್ತ್ಮೂರು ನಿಮಿಷ ಹಾಗೂ ಹನ್ನೊಂದು ಪಾಯಿಂಟ್ ನಾಲ್ಕು ಏಳು ಸೆಕೆಂಡುಗಳ ಕಾಲವನ್ನು ತೆಗೆದುಕೊಳ್ತಾನೆ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಚಂದ್ರನು ಪ್ರಮುಖವಾಗಿ ಭೂಮಿಯನ್ನು ಸುತ್ತು ಒಂದು ಸುತ್ತು ಹಾಕಲು ಇಪ್ಪತ್ತೇಳು ದಿನ ಏಳು ಗಂಟೆ ನಲವತ್ತ್ಮೂರು ನಿಮಿಷ ಹಾಗೂ ಹನ್ನೊಂದು ಪಾಯಿಂಟ್ ನಾಲ್ಕು ಏಳು ಸೆಕೆಂಡುಗಳ ಕಾಲವನ್ನು ತೆಗೆದುಕೊಳ್ತಾನೆ. ಇದು ಕೂಡ ಪ್ರಶ್ನೆಯಾಗಿದೆ, ವೆರಿ ವೆರಿ ಇಂಪಾರ್ಟೆಂಟ್. ಇನ್ನು ನೆಕ್ಸ್ಟ್ ಯಾವುದಂತಂದ್ರೆ ಬುಧ ಗ್ರಹ. ಬುಧ ಗ್ರಹ ಮ್ಯಾರ್ಕ್ಯುರಿ. ಬುಧ ಗ್ರಹವು ಸೂರ್ಯನಿಗೆ ಅತ್ಯಂತ ಸಮೀಪದಲ್ಲಿರುವ ಹಾಗೂ ಸೌರ ವ್ಯವಸ್ಥೆಯ ಅತ್ಯಂತ ಸಣ್ಣ ಗ್ರಹ ಅಂತ ಕರಿತೀವಿ ನಾವು. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಸೂರ್ಯನಿಗೆ ಅತ್ಯಂತ ಸಮೀಪದಲ್ಲಿರುವಂಥ ಗ್ರಹ ಯಾವುದು ಅಂತಂದ್ರೆ ಅದು ಬುಧ ಗ್ರಹ. ಇದೆ ಅಂತಂದ್ರೆ ಸೂರ್ಯನಿಗೆ ಅತ್ಯಂತ ಸಮೀಪದಲ್ಲಿರುವಂಥ ಗ್ರಹ ಗ್ರಹ ಯಾವುದು ಅಂತಂದ್ರೆ ಅದು ಬುಧ ಗ್ರಹ. ಹಾಗೂ ಸೌರ ವ್ಯವಸ್ಥೆಯ ಅತ್ಯಂತ ಸಣ್ಣ ಗ್ರಹ ಯಾವುದು ಅಂತಂದ್ರೆ ಅದು ಕೂಡ ಬುಧ ಗ್ರಹವಾಗಿದೆ. ಇದು ಕೂಡ ಪ್ರಶ್ನೆ ಆಗ್ತದೆ ನೋಡ್ರಿ. ಸೂರ್ಯನಿಗೆ ಸಮೀಪ ಸಮೀಪದಲ್ಲಿರುವಂಥ ಗ್ರಹ ಯಾವುದು ಅಂತಂದ್ರೆ ಬುಧ ಗ್ರಹ. ಮತ್ತು ಸೌರ ವ್ಯವಸ್ಥೆಯಲ್ಲಿ ಅತ್ಯಂತ ಚಿಕ್ಕ ಗ್ರಹ ಯಾವುದು ಅಂತಂದ್ರೆ ಅದು ಬುಧ ಗ್ರಹ. ಈ ಬುಧ ಗ್ರಹದ ವ್ಯಾಸ ಎಷ್ಟಂತಂದ್ರೆ ಪ್ರಮುಖವಾಗಿ ನೋಡ್ರಿ, ವೆರಿ ವೆರಿ ಇಂಪಾರ್ಟೆಂಟ್. ಬುಧ ಗ್ರಹದ ವ್ಯಾಸ ಎಷ್ಟಂತಂದ್ರೆ ನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತೆಂಟು ಕಿಲೋಮೀಟರ್ಗಳಾಗಿವೆ. ಇದು ಸೂರ್ಯನಿಂದ ಇದು ಇದೆ ಅಂತಂದ್ರೆ ಸೂರ್ಯನಿಂದ ಐವತ್ತೇಳು ಪಾಯಿಂಟ್ ಆರು ಮಿಲಿಯ ಕಿಲೋಮೀಟರ್ ದೂರದಲ್ಲಿ ಕಂಡುಬರ್ತದೆ.
ಬುಧ ಗ್ರಹ ಅಂತಂದ್ರೆ ಸೂರ್ಯನಿಂದ ಐವತ್ತೇಳು ಪಾಯಿಂಟ್ ಮಿಲಿ ಮಿಲಿಯನ್ ಕಿಲೋಮೀಟರ್ ದೂರದಲ್ಲಿದೆ. ಯಾವುದು? ಬುಧ ಗ್ರಹ ಸೂರ್ಯನಿಂದ ಐವತ್ತೇಳು ಪಾಯಿಂಟ್ ಆರು ಮಿಲಿಯನ್ ಕಿಲೋಮೀಟರ್ ದೂರದಲ್ಲಿದೆ. ಬುಧ ಗ್ರಹಕ್ಕೆ ಬೇಕಾ ಬುಧ ಗ್ರಹಕ್ಕೆ ಬೇರಾವ ಉಪಗ್ರಹಗಳಿಲ್ಲ. ಇದು ಸೂರ್ಯನ ಸುತ್ತ ಒಂದು ಪ್ರದಕ್ಷ ಪ್ರದಕ್ಷಿಣೆ ಹಾಕಲು ಬುಧ ಗ್ರಹವೇನಂತಂದ್ರೆ ಸೂರ್ಯನ ಸುತ್ತ ಒಂದು ಪ್ರದಕ್ಷಿಣೆ ಹಾಕಲು ಎಂಬತ್ತೆಂಟು ದಿನಗಳನ್ನು ತೆಗೆದುಕೊಳ್ತದೆ. ವೆರಿ ವೆರಿ ಇಂಪಾರ್ಟೆಂಟ್ ನೋಡಿರಿ, ಇದು ಕೂಡ ಪ್ರಶ್ನೆ ಆಗ್ತದೆ. ಬುಧ ಗ್ರಹವೇನಂತಂದ್ರೆ ಸೂರ್ಯನ ಸುತ್ತ ಒಂದು ಪ್ರದಕ್ಷಿಣೆ ಹಾಕಲು ಎಂಬತ್ತೆಂಟು ದಿನಗಳನ್ನು ತೆಗೆದುಕೊಳ್ತದೆ. ಇನ್ನು ನೆಕ್ಸ್ಟ್ ಯಾವುದಂತಂದ್ರೆ ಶುಕ್ರ ಗ್ರಹ. ಶುಕ್ರ ಗ್ರಹ ಶುಕ್ರ ಗ್ರಹವು ಸೌರವ್ಯೂಹದ ಅತ್ಯಂತ ಹೊಳೆಯುವ ಗ್ರಹ ಅಂತ ಕರೀತೀವಿ ನಾವು. ಯಾವುದು? ಶುಕ್ರ ಗ್ರಹ. ಇದು ಕೂಡ ಪ್ರಶ್ನೆ ಆಗಿದೆ ನೋಡ್ರಿ. ಶುಕ್ರ ಗ್ರಹವು ಸೌರವ್ಯೂಹದ ಅತ್ಯಂತ ಹೊಳೆಯುವ ಗ್ರಹವಾಗಿದೆ. ಭೂಮಿಗೆ ಅತ್ಯಂತ ಸಮೀಪದಲ್ಲಿರುವಂಥ ಗ್ರಹ, ಭೂಮಿಗೆ ಸಮೀಪದಲ್ಲಿರುವಂಥ ಗ್ರಹ ಯಾವುದು ಅಂತಂದ್ರೆ ಶುಕ್ರ ಗ್ರಹ. ಸೂರ್ಯನಿಗೆ ಸಮೀಪ ಇರುವಂಥದ್ದು ಬುಧ ಗ್ರಹ. ಈ ಶುಕ್ರ ಗ್ರಹಕ್ಕಿರುವಂಥ ವ್ಯಾಸ ಎಷ್ಟಂತಂದ್ರೆ ಶುಕ್ರ ಶುಕ್ರ ಗ್ರಹಕ್ಕೆ ಕಂಡು ಬ ಶುಕ್ರ ಗ್ರಹಕ್ಕೆ ಇರುವಂಥ ವ್ಯಾಸ ಎಷ್ಟಂತಂದ್ರೆ ಹನ್ನೆರಡು ಸಾವಿರದ ಮೂವತ್ತೆರಡು ಕಿಲೋಮೀಟರ್ಗಳಾಗಿದ್ದು. ಎಷ್ಟು? ಹನ್ನೆರಡು ಸಾವಿರದ ಮೂವತ್ತೆರಡು ಕಿಲೋಮೀಟರ್ ವ್ಯಾಸ ಅಂತಂದ್ರೆ ಶುಕ್ರ ಗ್ರಹ ಕಂಡುಬರ್ತದೆ. ಇನ್ನು ಸೂರ್ಯನಿಂದ ಬರಿ ಬರಿ ಇಂಪಾರ್ಟೆಂಟ್ ನೋಡ್ರಿ, ಇದು ಕೂಡ ಪ್ರಶ್ನೆ ಆಗಿದೆ. ಸೂರ್ಯನಿಂದ ಒಂದು ನೂರ ಏಳು ಪಾಯಿಂಟ್ ಐದು ಎರಡು ಮಿಲಿಯನ್ ಕಿಲೋಮೀಟರ್ ದೂರದಲ್ಲಿದೆ. ಶುಕ್ರ ಗ್ರಹ ಏನಂತಂದ್ರೆ ಸೂರ್ಯನಿಂದ ಎಷ್ಟು ಕಿಲೋಮೀಟರ್ ದೂರದಲ್ಲಿದೆ ಅಂತಂದ್ರೆ ಒಂದು ನೂರ ಏಳು ಪಾಯಿಂಟ್ ಐದು ಎರಡು ಮಿಲಿಯನ್ ಕಿಲೋಮೀಟರ್ ದೂರದಲ್ಲಿದೆ. ಇದು ಸೂರ್ಯನ ಸುತ್ತ ಒಂದು ಪ್ರದಕ್ಷ ಪ್ರದಕ್ಷಿಣೆ ಹಾಕಲು, ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಶುಕ್ರಗ್ರಹವು ಸೂರ್ಯನ ಸುತ್ತ ಒಂದು ಪ್ರದಕ್ಷಿಣೆ ಹಾಕಲು ಎರಡುನೂರ ಇಪ್ಪತ್ನಾಲ್ಕು ದಿನಗಳನ್ನು ತೆಗೆದುಕೊಳ್ಳುತ್ತದೆ. ಎರಡು ನೂರ ಇಪ್ಪತ್ನಾಲ್ಕು ದಿನಗಳನ್ನು ತೆಗೆದುಕೊಳ್ಳುತ್ತದೆ ಒಂದು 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 ಪ್ರದಕ್ಷಿಣೆ ಹಾಕಲು, ಅಂದರೆ ಒಂದು ಸುತ್ತು ಸುತ್ತಲೂ ಅಂತಂದ್ರೆ ಎರಡುನೂರ ಇಪ್ಪತ್ನಾಲ್ಕು ದಿನಗಳನ್ನು ತೆಗೆದುಕೊಳ್ಳುತ್ತದೆ. ಇದುವರೆಗೆ ಸೌರವ್ಯೂಹದಲ್ಲಿ ಒಂಬ ಒಂಬತ್ತು ಗ್ರಹಗಳಿದ್ದವು. ಅಂದರೆ ಇದುವರೆಗೆ ಸೌರವ್ಯೂಹದಲ್ಲಿ ಒಂಬತ್ತು ಗ್ರಹಗಳಿದ್ದವೆಂದು ಗುರುತಿಸಲಾಗಿತ್ತು. ಆದರೆ ಯುಗೋಸ್ಲಾವಿಯಾದ ಪ್ರಾಗ್ನಲ್ಲಿ ಆಗಸ್ಟ್ ಇಪ್ಪತ್ನಾಲ್ಕು ಎರಡು ಸಾವಿರದ ಆರರಲ್ಲಿ ನಡೆದಂಥ ವಿಶ್ವ ಖಗೋಳಶಾಸ್ತ್ರಜ್ಞರ ಸಮ್ಮೇಳನದಲ್ಲಿ ಪ್ಲೂಟೋವು ಗ್ರಹ ಎನಿಸಿಕೊಳ್ಳಬಹುದಾದಂಥ ಕೆಲ ಲಕ್ಷಣಗಳನ್ನು ಹೊಂದಿಲ್ಲವಾದ್ದರಿಂದ ಅದನ್ನು ಗ್ರಹ ಸ್ಥಾನದಿಂದ ಪದಚ್ಯುತಿಗೊಳಿಸಿ ಚಿಕ್ಕ ಗ್ರಹದ ಸ್ಥಾನವನ್ನು ನೀಡಲಾಯಿತು. ಹಾಗಾಗಿ ಈಗ ಸೌರವ್ಯೂಹದಲ್ಲಿ ಸೌರ ವ್ಯವಸ್ಥೆಯಲ್ಲಿ ಎಂಟು ಗ್ರಹಗಳು ಕಂಡುಬಂದಿರುವಂಥದ್ದು. ವೆರಿ ವೆರಿ ಇದು ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಯುಗೋಸ್ಲಾವಿಯಾದ ಪ್ರಾಗ್ನಲ್ಲಿ ನಡೆದಂಥ ಒಂದು ವಿಶ್ವ ಖಗೋಳಶಾಸ್ತ್ರದ ಸಮ್ಮೇಳನದಲ್ಲಿ ಪ್ಲೂಟೋವು ಇದೊಂದು ಗ್ರಹವಲ್ಲ ಅಂಥೇಳಿ ಇದನ್ನು ಎರಡು ಸಾವಿರದ ಆರು ಆಗಸ್ಟ್ ಇಪ್ಪತ್ತ್ನಾಲ್ಕರಂದು ಗ್ರಹಗಳ ಸ್ಥಾನದಿಂದ ತೆಗೆದುಹಾಕಲಾಯಿತು ಅಂತೇಳಿ ನಾವು ಅಧ್ಯಯನ ಮಾಡ್ತೀವಿ.
ಇನ್ನು ಮಂಗಳ ಗ್ರಹ ಮಂಗಳ ಗ್ರಹ ಮಂಗಳ ಗ್ರಹದ ವ್ಯಾಸವು ಆರು ಸಾವಿರದ ಏಳ್ನೂರ ತೊಂಬತ್ನಾಲ್ಕು ಕಿಲೋಮೀಟರ್ಗಳಾಗಿದ್ದು, ಬರಿ ಬರಿ ಇಂಪಾರ್ಟೆಂಟ್ ನೋಡ್ರಿ, ಮಂಗಳ ಗ್ರಹದ ವ್ಯಾಸವೆಷ್ಟಂತಂದ್ರೆ ಆರು ಸಾವಿರದ ಏಳ್ನೂರ ತೊಂಬತ್ನಾಲ್ಕು ಕಿಲೋಮೀಟರ್. ಇದು ಸೂರ್ಯನಿಂದ ಸರಾಸರಿ ಎರಡು ನೂರ ಇಪ್ಪತ್ತೈದು ಪಾಯಿಂಟ್ ಆರು ಮಿಲಿಯನ್ ಕಿಲೋಮೀಟರ್ ದೂರದಲ್ಲಿದೆ. ಎರಡುನೂರ ಇಪ್ಪತ್ತೈದು ಪಾಯಿಂಟ್ ಆರು ಮಿಲಿಯನ್ ಕಿಲೋಮೀಟರ್ ದೂರದಲ್ಲಿದೆ. ಅದು ಮಂಗಳ ಗ್ರಹವೇನಂತಂದ್ರೆ ಸೂರ್ಯನಿಂದ ಸುಮಾರು ಸರಾಸರಿ ಎರಡುನೂರ ಇಪ್ಪತ್ತೈದು ಪಾಯಿಂಟ್ ಆರು ಮಿಲಿಯನ್ ಕಿಲೋಮೀಟರ್ ದೂರದಲ್ಲಿದೆ. ಇದು ಸೂರ್ಯನ ಸುತ್ತ ಒಂದು ಪ್ರದಕ್ಷಿಣೆ ಹಾಕಲು, ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಇದು ಮಂಗಳ ಗ್ರಹವೇನಂತಂದ್ರೆ ಸೂರ್ಯನ ಸುತ್ತ ಒಂದು ಪ್ರದಕ್ಷಿಣೆ ಹಾಕಲು ಆರುನೂರ ಎಂಬತ್ತ ಏಳು ದಿನಗಳನ್ನು ತೆಗೆದುಕೊಳ್ಳುತ್ತದೆ. ಆರುನೂರ ಎಂಬತ್ತೇಳು ದಿನಗಳನ್ನು ತೆಗೆದುಕೊಳ್ಳುತ್ತದೆ. ಯಾವುದು? ಮಂಗಳ ಗ್ರಹ ಅಂತಂದ್ರೆ ಸೂರ್ಯನ ಸುತ್ತ ಒಂದು ಪ್ರದಕ್ಷಿಣೆ ಹಾಕಲು ಆರುನೂರ ಎಂಬತ್ತೇಳು ದಿನಗಳನ್ನು ತೆಗೆದುಕೊಳ್ಳುತ್ತದೆ. ಮಂಗಳ ಗ್ರಹಕ್ಕೆ ಮಂಗಳ ಗ್ರಹಕ್ಕೆ ಎರಡು ಉಪಗ್ರಹಗಳು ಕಂಡುಬರ್ತವೆ. ಎರಡು ಉಪಗ್ರಹಗಳು ಕಂಡುಬರ್ತವೆ. ನೆಕ್ಸ್ಟ್ ಯಾವುದಂತಂದ್ರೆ ಗುರುಗ್ರಹ. ನೆಕ್ಸ್ಟ್ ಯಾವುದಂತಂದ್ರೆ ಗುರುಗ್ರಹ. ಗುರುಗ್ರಹವು ಸೌರವ್ಯೂಹದ ಅತ್ಯಂತ ದೊಡ್ಡ ಗ್ರಹ ಅಂತ ಕರಿತೀವಿ ನಾವು. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಗುರುಗ್ರಹವು ಸೌರವ್ಯೂಹದ ಅತ್ಯಂತ ದೊಡ್ಡ ಗ್ರಹವಾಗಿದೆ. ಇದರ ಒಂದು ಸರಾಸರಿ ವ್ಯಾಸವೆಷ್ಟಂತಂದ್ರೆ ಒಂದು ಲಕ್ಷದ ನಲವತ್ತೆರಡು ಸಾವಿರದ ಎಂಟುನೂರ ಎಂಬತ್ತು ಕಿಲೋಮೀಟರ್ಗಳಾಗಿದ್ದು, ಯಾವುದಂತಂದ್ರೆ ಗುರುಗ್ರಹದ ಸರಾಸರಿ ವ್ಯಾಸವೆಷ್ಟಂತಂದ್ರೆ ಒಂದು ಲಕ್ಷದ ನಲವತ್ತೆರಡು ಸಾವಿರದ ಎಂಟುನೂರ ಎಂಬತ್ತು ಕಿಲೋಮೀಟರ್ಗಳಾಗಿದೆ. ಇನ್ನು ಸೂರ್ಯನಿಂದ ಏಳ್ನೂರ ಎಪ್ಪತ್ತ ಎರಡು ಪಾಯಿಂಟ್ ಎಂಟು ಮಿಲಿಯನ್ ಕಿಲೋಮೀಟರ್ ದೂರದಲ್ಲಿದೆ. ಗುರುಗ್ರಹವೆಂತಂದ್ರೆ ಸೂರ್ಯನಿಂದ ಏಳ್ನೂರ ಎಪ್ಪತ್ತೆರಡು ಪಾಯಿಂಟ್ ಎಂಟು ಮಿಲಿಯನ್ ಕಿಲೋಮೀಟರ್ ದೂರದಲ್ಲಿದೆ. ಗುರುಗ್ರಹವು ಸೂರ್ಯನ ಸುತ್ತ ಒಂದು ಪ್ರದಕ್ಷಿಣೆ ಹಾಕಲು ಹನ್ನೆರಡು ವರ್ಷಗಳ ಕಾಲವನ್ನು ತೆಗೆದುಕೊಳ್ಳುತ್ತದೆ. ಹನ್ನೆರಡು ವರ್ಷಗಳ ಕಾಲ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಗುರುಗ್ರಹ ಅಂತಂದ್ರೆ ಸೂರ್ಯನ ಸುತ್ತ ಒಂದು ಪ್ರದಕ್ಷಿಣೆ ಹಾಕಲು ಹನ್ನೆರಡು ವರ್ಷಗಳ ಕಾಲ ತೆಗೆದುಕೊಳ್ಳುತ್ತದೆ. ಸುಮಾರು ನಾಲ್ಕು ಸಾವಿರದ ಮೂರುನೂರ ಮೂವತ್ತೆರಡು ಪಾಯಿಂಟ್ ಆರು ಎರಡು ದಿನಗಳನ್ನು ತೆಗೆದುಕೊಳ್ಳುತ್ತದೆ. ಈ ಗುರುಗ್ರಹಕ್ಕೆ ಈಗ ಎಷ್ಟಂತಂದ್ರೆ ಹದಿನಾರು ಉಪಗ್ರಹಗಳು ಕಂಡುಬರ್ತವೆ. ಎಷ್ಟು? ಹದಿನಾರು ಉಪಗ್ರಹಗಳು ಕಂಡು ಬಂದಿರುವಂತೆ ನೋಡ್ತೀವಿ. ಇನ್ನು ಶನಿ ಗ್ರಹ.
ಶನಿ ಗ್ರಹ. ಶನಿ ಗ್ರಹವನ್ನು ಮೊದಲು ಕಂಡುಹಿಡಿದವರು ಗೆಲಿಲಿಯೋ ಅಂತೇಳಿ ನಾವು ಅಧ್ಯಯನ ಮಾಡ್ತೀವಿ. ಶನಿ ಗ್ರಹವನ್ನು ಮೊದಲು ಕಂಡುಹಿಡಿದವರು ಗೆಲಿಲಿಯೋ. ಇದು ಸೌರವ್ಯೂಹದ ಎರಡನೇ ಅತ್ಯಂತ ದೊಡ್ಡ ಗ್ರಹ. ಸೌರವ್ಯೂಹದ ಎರಡನೇ ಅತ್ಯಂತ ದೊಡ್ಡ ಗ್ರಹವಾಗಿದ್ದು ಇದರ ಸರಾಸರಿ ವ್ಯಾಸ ಅಂದರೆ ಸೌರವ್ಯೂಹ ವ್ಯವಸ್ಥೆಯಲ್ಲಿಯೇ ಸೌರವ್ಯೂಹದಲ್ಲಿಯೇ ಎರಡನೇ ಅತಿ ದೊಡ್ಡ ಗ್ರಹ ಯಾವುದು ಅಂತಂದ್ರೆ, ಅತ್ಯಂತ ದೊಡ್ಡ ಗ್ರಹ ಯಾವುದು ಅಂತಂದ್ರೆ ಶನಿ ಗ್ರಹ. ಇದರ ಒಂದು ವ್ಯಾಸ ಎಷ್ಟಂತಂದ್ರೆ ಒಂದು ಲಕ್ಷದ ಇಪ್ಪತ್ತು ಸಾವಿರದ ಐದುನೂರು ಕಿಲೋಮೀಟರ್ ವ್ಯಾಸ ಕಂಡುಬರ್ತದೆ. ಯಾವುದು? ಶನಿ ಗ್ರಹಕ್ಕೆ ಇರುವಂಥ ವ್ಯಾಸ ಒಂದು ಲಕ್ಷದ ಇಪ್ಪತ್ತು ಸಾವಿರದ ಐದುನೂರು ಕಿಲೋಮೀಟರ್. ಶನಿಗ್ರಹವು ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಶನಿಗ್ರಹವು ಸೂರ್ಯನಿಂದ ಒಂದು ಸಾವಿರದ ನಾಲ್ಕುನೂರ ಹದಿನೇಳು ಪಾಯಿಂಟ್ ಆರು ಮಿಲಿಯನ್ ಕಿಲೋಮೀಟರ್ ದೂರದಲ್ಲಿದೆ. ಇದು ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಶನಿಗ್ರಹವು ಸೂರ್ಯನಿಂದ ಒಂದ ಒಂದು ಸಾವಿರದ ನಾಲ್ಕುನೂರ ಹದಿನೇಳು ಪಾಯಿಂಟ್ ಆರು ಮಿಲಿಯನ್ ಕಿಲೋಮೀಟರ್ ದೂರದಲ್ಲಿದ್ದು ಸೂರ್ಯನ ಸುತ್ತ ಒಂದು ಪ್ರದಕ್ಷಿಣೆ ಹಾಕಲು, ವೆರಿ ವೆರಿ ಇಂಪಾರ್ಟೆಂಟ್ ನೋಡಿ, ಇದು ಕೂಡ ಪ್ರಶ್ನೆ ಆಗ್ತದೆ. ಸೂರ್ಯನ ಸುತ್ತ ಒಂದು ಪ್ರದಕ್ಷಿಣೆ ಹಾಕಲು ಇಪ್ಪತ್ತೊಂಬತ್ತು ಪಾಯಿಂಟ್ ನಾಲ್ಕು ಆರು ವರ್ಷಗಳ ಕಾಲ ತೆಗೆದುಕೊಳ್ತದೆ. ಇಪ್ಪತ್ತೊಂಬತ್ತು ಪಾಯಿಂಟ್ ನಾಲ್ಕು ಆರು ವರ್ಷಗಳ ಕಾಲ ತೆಗೆದುಕೊಳ್ತದೆ. ಈ ಗ್ರಹಕ್ಕೆ, ಈ ಒಂದು ಶನಿ ಗ್ರಹಕ್ಕೆ ಇಪ್ಪತ್ತಕ್ಕಿಂತ ಅಧಿಕ ಉಪಗ್ರಹಗಳು ಕಂಡು ಬಂದಿರುವಂತ ನೋಡ್ತೀವಿ. ಯುರೇನಸ್ ನೆಕ್ಸ್ಟ್ ಗ್ರಹ ಯಾವುದಂತಂದ್ರೆ ಯುರೇನಸ್. ಯುರೇನಸ್ ಗ್ರಹವನ್ನು ಕ್ರಿಸ್ತಶಕ ಹದಿನೇಳುನೂರ ಎಂಬತ್ತೊಂದರಲ್ಲಿ ಸರ್ ವಿಲಿಯಂ ಹರ್ ಹಾರ್ಚಲ್ರವರು ಕಂಡುಹಿಡಿಯುತ್ತಾರೆ. ಈ ಗ್ರಹವು ಗುರು ಮತ್ತು ಶನಿ ಗ್ರಹಗಳನ್ನೇ ಹೋಲ್ತದೆ. ಯುರೇನಸ್ ಗ್ರಹವೇ ಅಂತಂದ್ರೆ ಗುರು ಮತ್ತು ಶನಿ ಗ್ರಹಗಳೆರಡನ್ನ ಅಂತಾರೆ ಹೋಲಿಸ್ತದೆ, ಸೇಮ್ ಕಾಣ್ತದೆ ಅಂತ ಹೇಳ್ತಾರೆ. ಯುರೇನಸ್ ಗ್ರಹದ ವ್ಯಾಸವು ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಯುರೇನಸ್ ಗ್ರಹದ ವ್ಯಾಸವು ಐವತ್ತೆರಡು ಸಾವಿರದ ತೊಂಬತ್ತಾರು ಕಿಲೋಮೀಟರ್ಗಳಾಗಿದೆ. ಯುರೇನಸ್ ಗ್ರಹದ ವ್ಯಾಸ ಎಷ್ಟು ಅಂತಂದ್ರೆ ಇದು ಕೂಡ ಪ್ರಶ್ನೆ ಆಗ್ತದೆ. ಯುರೇನಸ್ ಗ್ರಹದ ವ್ಯಾಸ ಐವತ್ತೆರಡು ಸಾವಿರದ ತೊಂಬತ್ತಾರು ಕಿಲೋಮೀಟರ್ಗಳಾಗಿದ್ದು ಇದು ಸೂರ್ಯನಿಂದ, ಯುರೇನಸ್ ಗ್ರಹವು ಸೂರ್ಯನಿಂದ ಎರಡು ಸಾವಿರದ ಎಂಟುನೂರ ಐವತ್ತೆರಡು ಪಾಯಿಂಟ್ ಎಂಟು ಮಿಲಿಯನ್ ಕಿಲೋಮೀಟರ್ ದೂರದಲ್ಲಿ ಕಂಡುಬರ್ತದೆ. ಎಷ್ಟು ದೂರ ಅಂತಂದ್ರೆ ಯುರೇನಸ್ ಗ್ರಹವು ಸೂರ್ಯನಿಂದ ಎರಡು ಸಾವಿರದ ಎಂಟುನೂರ ಐವತ್ತ ಎರಡು ಪಾಯಿಂಟ್ ಎಂಟು ಮಿಲಿಯನ್ ಕಿಲೋಮೀಟರ್ ದೂರದಲ್ಲಿದೆ. ಈ ಗ್ರಹವು ಸೂರ್ಯನ ಸುತ್ತ ಒಂದು ಪ್ರದಕ್ಷಿಣೆ ಹಾಕಲು ಎಂಬತ್ನಾಲ್ಕು ವರ್ಷಗಳನ್ನು ತೆಗೆದುಕೊಳ್ಳುತ್ತದೆ. ಯಾವುದು? ಯುರೇನಸ್ ಗ್ರಹವು ಸೂರ್ಯನ ಸುತ್ತ ಒಂದು ಸುತ್ತು ಸುತ್ತಲೂ ಎಷ್ಟು ವರ್ಷಗಳ ಕಾಲ ಅಂತಂದರೆ ಎಂಬತ್ನಾಲ್ಕು ವರ್ಷಗಳ ಕಾಲ ಸಮಯವನ್ನು ತೆಗೆದುಕೊಳ್ಳುತ್ತದೆ. ಹಾಗೂ ಇದಕ್ಕೆ ಹದಿನೇಳು ಉಪಗ್ರಹಗಳು ಕಂಡುಬರ್ತವೆ. ಯಾವುದು? ಯುರೇನಸ್ ಗ್ರಹಕ್ಕೆ ಹದಿನೇಳು ಉಪಗ್ರಹಗಳು ಕಂಡುಬರ್ತವೆ.
ನೆಕ್ಸ್ಟ್ ಯಾವುದಂತಂದ್ರೆ ನೆಪ್ಚೂನ್. ನೆಪ್ಚೂನ್ ಗ್ರಹ. ಈ ಗ್ರಹವು ಸಹ ಗುರು ಮತ್ತು ಶನಿ ಗ್ರಹಗಳನ್ನೇ ಹೋಲ್ತದೆ. ನೆಪ್ಚೂನ್ ಗ್ರಹದ ವ್ಯಾಸವು ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ನೆಪ್ಚೂನ್ ಗ್ರಹದ ವ್ಯಾಸವು ನಲವತ್ತೊಂಬತ್ತು ಸಾವಿರ ಕಿಲೋಮೀಟರ್ಗಳಾಗಿದ್ದು ಇದು ಸೂರ್ಯನಿಂದ ಇದು ಸೂರ್ಯನಿಂದ ಯಾವುದು ನೆಪ್ಚೂನ್ ಗ್ರಹವು ಸೂರ್ಯನಿಂದ ನಾಲ್ಕು ಸಾವಿರದ ನಾಲ್ಕುನೂರ ತೊಂಬತ್ತೇಳು ಮಿಲಿಯನ್ ಕಿಲೋಮೀಟರ್ ದೂರದಲ್ಲಿದೆ. ಇದು ಸೂರ್ಯನ ಸುತ್ತ ಒಂದು ಪ್ರದಕ್ಷಿಣೆ ಹಾಕಲು ನೂರ ಅರವತ್ತೈದು ವರ್ಷಗಳ ಕಾಲವನ್ನು ತೆಗೆದುಕೊಳ್ಳುತ್ತದೆ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ನೆಪ್ಚೂನ್ ಗ್ರಹವು ಸೂರ್ಯನ ಸುತ್ತ ಒಂದು ಪ್ರದಕ್ಷಿಣೆ ಹಾಕಲು ಎಷ್ಟು ವರ್ಷಗಳ ಕಾಲ ತೆಗೆದುಕೊಳ್ಳುತ್ತಂದ್ರೆ ನೂರ ಅರವತ್ತೈದು ವರ್ಷಗಳ ಕಾಲವನ್ನು ತೆಗೆದುಕೊಳ್ಳುತ್ತದೆ. ಇದಕ್ಕೆ ಹದಿನೇಳು ಉಪಗ್ರಹಗಳು ಕಂಡುಬರ್ತವೆ. ನೆಕ್ಸ್ಟ್ ಯಾವುದಂತಂದ್ರೆ ಪೃಥ್ವಿ, ಭೂಮಿ ಅಂತ ಕರಿತೀವಿ ನಾವು. ಭೂಮಿಯ ಬಗ್ಗೆ ನೋಡ್ತಾ ಹೋಗೋಣ. ಭೂಮಿಯು ಗೋಳಾಕಾರದಲ್ಲಿದ್ದು ಅನುಕ್ರಮವಾಗಿ ಸೂರ್ಯನಿಗೆ ಅತ್ಯಂತ ಹತ್ತಿರ ಗ್ರಹವಾಗಿರುವಂಥದ್ದು. ಪೃಥ್ವಿಯು ಪೃಥ್ವಿಯು ಗೋಳಾಕಾರದಲ್ಲಿದ್ದು ಅನುಕ್ರಮವಾಗಿ ಸೂರ್ಯನಿಗೆ ಮೂರನೇ ಅತ್ಯಂತ ಹತ್ತಿರದ ಗ್ರಹವಾಗಿದೆ. ಇದು ಸೌರವ್ಯೂಹದ ಐದನೇ ಅತ್ಯಂತ ದೊಡ್ಡ ಗ್ರಹವಾಗಿರುವಂಥದ್ದು ಯಾವುದಂತಂದ್ರೆ ಭೂಮಿ. ಚಂದ್ರನು ಪೃಥ್ವಿಗಿರುವ ಏಕೈಕ ಉಪಗ್ರಹವಾಗಿದೆ. ಚಂದ್ರನು ಭೂಮಿಗೆ ಇರುವಂಥ ಏಕೈಕ ಉಪಗ್ರಹವಾಗಿದೆ. ಪೃಥ್ವಿಯು ಸೌರವ್ಯೂಹದಲ್ಲಿ ತನ್ನ ಸುತ್ತಲೂ ಸಾಕಷ್ಟು ನೀರು ಮತ್ತು ವಾಯುವನ್ನು ಹೊಂದಿರುವಂಥ ಗ್ರಹವಾಗಿದೆ. ಪೃಥ್ವಿ ಕುರಿತು ಕೆಲವು ಉಪಯುಕ್ತ ಮಾಹಿತಿಗಳನ್ನು ನೋಡ್ತಾ ಹೋಗೋಣ. ಈ ಭೂಮಿಯ ತೂಕವೆಷ್ಟಂತಂದ್ರೆ ಐದು ಪಾಯಿಂಟ್ ಎಂಟು ಎಂಟು zero into ten raised twenty one ಟನ್ಗಳಷ್ಟು ಕಂಡುಬರ್ತದೆ. ಇನ್ನು ಭೂಮಿಯ ಸಾಂದ್ರತೆ ಎಷ್ಟಂತಂದ್ರೆ ನೀರಿನ ಸಾಂದ್ರತೆ ಐದು ಪಾಯಿಂಟ್ ಐದು ಒಂದು ಏಳು ಪಟ್ಟು ಹೆಚ್ಚು ಪೃಥ್ವಿಯ ಸಾಂದ್ರತೆ ಕಂಡುಬರ್ತದೆ. ಪೃಥ್ವಿಯ ಗಾತ್ರ ಪೃಥ್ವಿಯ ಗಾತ್ರ ಒಂದು ಪಾಯಿಂಟ್ ಝೀರೋ ಎಂಟು ಮೂರು ಇಂಟು ಟೆನ್ ರೆಸ್ಟು ಎಲೆವೆನ್ ಘನ ಕಿಲೋಮೀಟರ್ ಕಂಡುಬರ್ತದೆ. ಪೃಥ್ವಿಯ ಅಂದಾಜು ವಯಸ್ಸು ಎಷ್ಟಂತಂದ್ರೆ ನಾಲ್ಕು ಸಾವಿರದ ಐದುನೂರು ಮಿಲಿಯನ್ ವರ್ಷಗಳು. ಪೃಥ್ವಿಯ ಒಟ್ಟು ಮೇಲ್ಮೈ ವಿಸ್ತೀರ್ಣ ಎಷ್ಟಂತಂದ್ರೆ ಐದುನೂರ ಹನ್ನೆರಡು ಐದುನೂರ ಹನ್ನೆರಡು ಲಕ್ಷದ ಏಳು ಸಾವಿರ ಚದರ ಕಿಲೋಮೀಟರ್ ಕಂಡುಬರ್ತದೆ. Five one two zero seven zero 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 ಚದರ ಕಿಲೋಮೀಟರ್ ಕಂಡುಬರ್ತದೆ ಪೃಥ್ವಿಯ ಒಟ್ಟು ವಿಸ್ತೀರ್ಣ ಅಂತಂದ್ರೆ ಇಷ್ಟು ಅಂತಂದ್ರೆ ಈ ಭೂಮಿಯ ಒಟ್ಟು ಮೇಲ್ಮೈ ವಿಸ್ತೀರ್ಣ ಕರಿತೀವಿ. ಪೃಥ್ವಿಯ ಮೇಲಿನ ಒಟ್ಟು ಭೂ ವಿಸ್ತೀರ್ಣ ಭೂ ವಿಸ್ತೀರ್ಣ ನೋಡ್ರಿ, ಇದು ಮೇಲ್ಮೈ ವಿಸ್ತೀರ್ಣವಾದರೆ ಇದು ಭೂ ವಿಸ್ತೀರ್ಣ. ಭೂಮಿಯ ಮೇಲಿನ ಒಟ್ಟು ಭೂ ವಿಸ್ತೀರ್ಣ ಎಷ್ಟು ಅಂತಂದ್ರೆ ನೂರ ನಲವತ್ತೊಂಬತ್ತು ದಶಲಕ್ಷ ಚದರ ಕಿಲೋಮೀಟರ್ ಅಂತ ಕರಿತೀವಿ ನಾವು. ನೂರ ನಲವತ್ತೊಂಬತ್ತು point five two six point zero zero ಚದರ ಕಿಲೋಮೀಟರ್ ಕಂಡುಬರ್ತದೆ. ನೂರ ನಲವತ್ತೊಂಬತ್ತು ಕೋಟಿ ಐ ಐದು ಲಕ್ಷದ ಇಪ್ಪತ್ತಾರು ಸಾವಿರ ಚದರ ಕಿಲೋಮೀಟರ್ ಅಂತಂದ್ರೆ ಪೃಥ್ವಿಯ ಮೇಲಿನ ಒಟ್ಟು ಭೂ ವಿಸ್ತೀರ್ಣ ಅಂತ ಕರಿತೀವಿ. ಇನ್ನು ಪೃಥ್ವಿಯ ಮೇಲಿನ ಒಟ್ಟು ನೀರಿನ ವಿಸ್ತೀರ್ಣ ಎಷ್ಟಂತಂದ್ರೆ ಮೂರುನೂರ ಅರವತ್ತೆರಡು ಕೋಟಿ ಐದು ಲಕ್ಷದ ನಲವತ್ತ್ನಾಲ್ಕು ಸಾವಿರ ಚದರ ಕಿಲೋಮೀಟರ್ ಕಂಡುಬರ್ತದೆ. ಇನ್ನು ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಇಲ್ಲಿ ಇಲ್ಲಿ ಪ್ರಶ್ನೆ ಆಗ್ತದೆ ಪೃಥ್ವಿಯ ವ್ಯಾಸ, ಭೂಮಿಯ ವ್ಯಾಸ ಅಂತೇಳಿ. ಭೂಮಧ್ಯ ರೇಖೆಯ ಸಮೀಪ ಪೃಥ್ವಿಯ ವ್ಯಾಸ ಎಷ್ಟು ಅಂತಂದ್ರೆ ಹನ್ನೆರಡು ಸಾವಿರದ ಏಳ್ನೂರ ಐವತ್ತೈದು ಕಿಲೋಮೀಟರ್. ಎಲ್ಲಿ? ಭೂಮಧ್ಯ ರೇಖೆಯ ಸಮೀಪದಲ್ಲಿ. ಭೂಮಧ್ಯ ರೇಖೆಯ ಸಮೀಪದಲ್ಲಿ ಅಂತಂದ್ರೆ ಭೂಮಿಯ ವ್ಯಾಸ ಎಷ್ಟಂತಂದ್ರೆ ಹನ್ನೆರಡು ಸಾವಿರದ ಏಳ್ನೂರ ಐವತ್ತೈದು ಕಿಲೋಮೀಟರ್. ಇನ್ನು ಧ್ರುವಗಳಲ್ಲಿ ಭೂಮಿಯ ವ್ಯಾಸ ಎಷ್ಟಂತಂದ್ರೆ ಹನ್ನೆರಡು ಸಾವಿರದ ಏಳ್ನೂರ ಹನ್ನೆರಡು ಕಿಲೋಮೀಟ್ರ್. ಇನ್ನು ಸರಾಸರಿ ವ್ಯಾಸ ಎಷ್ಟಂತಂದ್ರೆ ಹನ್ನೆರಡು ಸಾವಿರದ ಏಳ್ನೂರ ಮೂವತ್ತ್ನಾಲ್ಕು ಕಿಲೋಮೀಟ್ರ್ ಅಂತಂದ್ರೆ ಸರಾಸರಿ ಭೂಮಿಯ ಒಂದು ಸರಾಸರಿ ವ್ಯಾಸ.